ಅವರೆಲ್ಲ ಎಂಟು ಮೂರ್ತಿಯವರು. ಇದೆಲ್ಲ ಸಾಮಾನ್ಯವಾಗಿ ಭಗವಂತನ ಎಂಟು ರೂಪಗಳು ಇದೇ ರೀತಿ. ಇದೇ ರೀತಿ ಅಂದರೆ ಹೀಗೆ ವಿಶ್ವಾದಿಗಳ ಬಗ್ಗೆ ಮಾತಾಡುವಾಗ ಆಚಾರ್ಯ ಹೇಳ್ತಾರೆ, ಮೂರ್ತಯಷ್ಟು ಅಭಿಧೇಯ ಚಕ್ರಶಂಕವರ ಭಯೇಹಿ ಅಂತ ಕಾಮನ್. ಹಾಗೆ ಎಂಟು ಮೂರ್ತಿಗಳಿಗೂ ಕಾಮನ್ ಏನು ಕೇಳಿದರೆ ಲಕ್ಷಣ ವರಾಭಯಕರಶ್ಚೈವ ಟಂಕ ಕೃಷ್ಣಧರಸ್ತತಾ ಅಂತ. ಮೃಗವನ್ನಿಟ್ಕೊಳ್ತದೆ, ಟಂಕವನ್ನಿಟ್ಕೊಂಡಿರ್ತದೆ, ಮತ್ತೆ ವರಾಭಯದ ಲಕ್ಷಣ ಇರ್ತದೆ. ಅದಕ್ಕಾಗಿ ಹೊಸತು ಒಂದು ಹುಡುಕಿ ಹಾಕಿದ್ದೇನೆ ನಾನು, ಆ ಮೂರ್ತಿ ಹೇಗಿರ್ತದೆ ಅಂತ. ಬಹಳ ಕೆಲವೆಲ್ಲ ಸರ್ಚ್ ಮಾಡಲಿಕ್ಕೆ ಭಾರಿ ಕಷ್ಟ ಇರ್ತದೆ, ಯಾಕೆಂದರೆ ಲಕ್ಷಣವಾಗಿ ಕೊಡುವುದಿಲ್ಲ, ಹೇಳಿದ್ದು ಇರುವುದಿಲ್ಲ, ಇರುವುದು ಹೇಳಿದಾಗಿ ಇರುವುದಿಲ್ಲ. ಇದು ನಮಗೆ ಕಷ್ಟ ಆಗುದು ಎಲ್ಲ ಕಥೆಯಲ್ಲಿ ಎಲ್ಲರೂ ಹಾಗೆ. ಹಾಗಾಗಿ ಶಾಸ್ತ್ರಕಾರರು ಹೇಳಿದ ಲಕ್ಷಣ ಇರುವಂಥ ಸಿಗುವುದು ಬಹಳ ಕಷ್ಟ. ಅಷ್ಟಮೂರ್ತಿಗಳು ಬಹಳ ಸುಂದರವಾಗಿ ಕೈಯಲ್ಲಿ ವರ ಮತ್ತು ಅಭಯ, ಕೇಳಿದ್ದನ್ನು ಕೊಡ್ತೇನೆ ಅಂತ, ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ, ಅಂದರೆ ಹೆದರಬೇಡಿ ಬನ್ನಿ ಅಂತೇಳಿ ವರಾಭಯ ಮುದ್ರೆಗಳು ಜೊತೆಯಲ್ಲಿ. ಇನ್ನೊಮ್ಮೆ ಕತೆ ಹೇಳುವ ಅದರದ್ದಲ್ಲ, ಮೃಗದ ಬಗ್ಗೆ ಟಂಕದ ಬಗ್ಗೆ ಎಲ್ಲ ಇನ್ನೊಮ್ಮೆ ಹೇಳ್ತೇನೆ ಕತೆಗಳು, ಆಯುಧಗಳ ಬಗ್ಗೆ ಮತ್ತೆ ನೋಡುವ. ಇನ್ನೊಮ್ಮೆ ಶಿವಚಿಂತನೆ ಮಾಡಲಿಕ್ಕೆ ನಾವು ಡೀಟೇಲ್ ಆಗಿ ಕೂತ್ಕೊಳ್ಳುವಾಗ ಯೋಚನೆ ಮಾಡುವ. ಈಗ ಶಿವರಾತ್ರಿಗೆ ಬೇಕಾದಷ್ಟು ನಾವು ಮೆಟೀರಿಯಲ್ ಒಟ್ಟು ಮಾಡಿದ್ದೇವೆ. ಈಗ ಬಣ್ಣ ಅವನದ್ದು ಎಂಟದು ಏಳು ಎಂಟರದ್ದು ಕೇಳಿದರೆ, ಕೃಷ್ಣ ನಾರಾಯಣನದ್ದು ಹೇಳುವಾಗ ಸಮಾನ ವರ್ಣ ಅಂತ ಹೇಳಿಬಿಟ್ರು, ಮೂಲ ರೂಪದ ಹಾಗೆ ಅಂತ. ಇಲ್ಲಿ ನೋಡಿ, ಶುಕ್ಲ ಶ್ಯಾಮಶ್ಚ, ಶ್ಯಾಮ ಅಂದರೆ ಹಸಿರು ಅಂತ ಇಟ್ಕೊಳ್ಳಿ, ರಕ್ತಶ್ಚ ಕೃಷ್ಣ ಗೋಕ್ಷೀರ ಸನ್ನಿಭ ಕೇಸರ ಅದು ಕೇಸರಿಯೇ, ಮತ್ತೆ ವಿದ್ರುಮ ಅದು ಹವಳದ ಬಣ್ಣ, ವಿದ್ರುಮ ಅಂದರೆ. ನೀಲಹ, ನೀಲ ಅಂದರೆ ಕಪ್ಪಿನ ಪಕ್ಕದಲ್ಲಿದ್ದದ್ದು, ಭವಾದೀನಾಂಚ ವರ್ಣತಃ, ಭವ ಅಂತ ಹೆಸರುಗಳು ಶುರುವಾಗುದು, ಭವ ಉಗ್ರ ಭೀಮ ಅಂತ ಎಂಟು ಜನರ ಹೆಸರು ಮುಂದೆ ಪಟ್ಟಿಯಲ್ಲಿ ಬರ್ತದೆ. ಆ ಎಂಟು ಜನರ ಬಣ್ಣವೂ ನಿಮಗೆ ರ್ಯಾರ್, ಸಿಗುವುದು ಕಷ್ಟ, ವಿರಳ, ಹೇಳುವುದು ಯಾರು ಕೇಳುವುದಿಲ್ಲ. ಅದು ಯಾಕೆ ಎಂಟು ಬೇಕೆನ್ನುವುದು ಮುಂದೆ ಹೇಳುತ್ತೆ ನಾನು, ಬರುತ್ತೆ. ಮೂರ್ತಯಷ್ಟವು ಮೂರ್ತಯ ಅಷ್ಟವು ಶಿವಸ್ಯೈತಾಃ ಪೂರ್ವಾದಿ ಕ್ರಮಯೋಗತಃ ಆಗ್ನೇಯಾಂತಹ ಪ್ರಪೂಜ್ಯಾಸ್ತಾಃ ವೇದ್ಯಾಂ ಲಿಂಗೇ ಶಿವಂ ಯಜೇತ್. ಇದೊಂದು ದೊಡ್ಡ ವಿಷಯ. ಮೊದಲು ಹೇಳಿದ್ನ ಲಕ್ಷಣ ಎಲ್ಲ ಶೈವಾಗಬದ್ಧ, ಆದರೆ ಇದು ಭವಿಷ್ಯ ಪುರಾಣದಲ್ಲಿ ವ್ಯಾಸರು ಹೇಳ್ತಾರೆ, ಎಂಟು ಜನರನ್ನು ಪೂಜೆ ಮಾಡಲಿಕ್ಕುಂಟು. ನಾವಿಲ್ಲಿ ಬರುವ ಹೃದಯದ ಮಧ್ಯದಲ್ಲಿ ನಾರಾಯಣ, ಅಷ್ಟದಳ ಪದ್ಮ, ಅದರಲ್ಲಿ ಎಂಟು ದಳದಲ್ಲಿ ಎಂಟು ಜನ ವಿಶ್ವಾದಿಗಳು ಕ್ರಮ, ಹೃದಯೇಷ್ಟದಳಂ ಪದ್ಮ ಅಂತ ನೋಡುವ ಕ್ರಮ. ಹಾಗೆ ಶಿವನ ಪೂಜೆಯಲ್ಲಿ ಲಿಂಗ ಪೂಜೆ ಮಾಡುವಾಗ ಎಂಟು ಜನರನ್ನು ಸುತ್ತ ಪೂಜೆ ಮಾಡಲಿಕ್ಕೆ ಉಂಟು. ನನಗೆ ಯಾವತ್ತು ಕೆಲವರೆಲ್ಲ ಶ್ಲೋಕ ಹಾಕಿದ ತಕ್ಷಣ ಬೈಯುವುದು ಇದರಲ್ಲೇ ಅಂತಂದರೆ, ಪೂಜೆ ಮಾಡಲಿಕ್ಕೆ ಎಲ್ಲಿ ಉಂಟು? Knowledge for the sake of knowledge ಮಾತ್ರ ಅಲ್ಲ, ಟು ಪ್ರಾಕ್ಟೀಸ್. ಅದು ಯೋಚನೆ ಮಾಡಿ ತಿಳ್ಕೊಳ್ಬೇಕೆನ್ನುವುದು ಸತ್ಯ. ತಿಳಿದ ನಂತರ ಎಂತ ಮಾಡಬೇಕಲ್ಲ, ತಿಳಿಯುವುದೇ ಒಂದು ದೊಡ್ಡ ಸಂಗತಿ, ಅದೇ ಬ್ಲಿಸ್. ಆದರೂ ಪ್ರಯೋಗದಲ್ಲಿ ತಂದರೆ ಭಾರಿ ವಿಷಯ ಇರ್ತದೆ. ಆದ್ದರಿಂದ ಎಷ್ಟೋ ವಾಕ್ಯಗಳು ಪೂಜೆ ಮಾಡಲಿಕ್ಕೆ ಹೇಳಿವೆ. ನನ್ನ ಹತ್ರ ಇವತ್ತು ಕೆಲವರೆಲ್ಲ ಆಪಾದನೆ ಮಾಡೋದು ಹಾಗೆ, ಹೇಳಿದ ತಕ್ಷಣ ಕೊಟ್ಟ ತಕ್ಷಣ ಅದು ಪೂಜೆ ಮಾಡಬೇಕು ಅಂತ ಉಂಟಾ, ಮತ್ತೆ ನನ್ನ ತಲೆಯಲ್ಲಿ ಮಾತ್ರ ಇರಬೇಕು ಅಂತ ಇರುವುದಾ? ಪೂಜೆ ಮಾಡೋರದನ್ನು ತಗೊಂಡ್ರೆ ಏನಾಗ್ತದೆ ಅಂದರೆ, ಒಂದು ದೃಷ್ಟಿ ಏನಾಗಿದೆ ಇವತ್ತು, ಹೇಳುವವರು ಒಂದು ಕಡೆ, ಅದನ್ನು ಹೊತ್ಕೊಂಡು ಹೋಗೋರು ಮತ್ತೊಂದು ಕಡೆ. ಅಂದರೆ ಪುರೋಹಿತರು ಪ್ರವಚನಕಾರರು ಇವರಿಗೆ ಬ್ರಿಡ್ಜೇ ಇಲ್ಲ.
ಪುರೋಹಿತರಿಗೆ ತಿಳ್ಕೊಳ್ಬೇಕು ಅಂತಿಲ್ಲ, ಪ್ರವಚನಕಾರರಿಗೆ ಪ್ರಯೋಗಕ್ಕೆ ಬರಬೇಕು ಅಂತಿಲ್ಲ. ಸೋತದ್ದಾಗೆ ನಮಗೆ ಅಂತ ಇರಾದೆ ಇಲ್ಲ. ನಾವು ಹೇಳುವುದು ಮಾಡುವವರಿಗೆ ಮಾಡಲಿಕ್ಕೋಸ್ಕರವೇ, ಆದಷ್ಟು ಮಾಡಿ ಅಂತ. ಅವರಿಗೆ ತಿಳ್ಕೊಳ್ಬೇಕಾಗಿಲ್ಲ, ಉಂಟಲ್ಲ ಪ್ರಾಕ್ಟೀಸ್ ಬಂದಿದೆ ಅಲ್ಲ ಹಿಂದಿನ ಹಾಗೆ, ಅದು ಎಂತ ಎಷ್ಟು ತಪ್ಪಾಗಿದೆ ಎಷ್ಟು ಬಿದ್ದೋಗಿದೆ ಅದು ನೋಡಿಕೊಳ್ಳುವುದೇ ಇಲ್ಲ. ಶ್ರಾದ್ದ ಮಾಡುವಾಗ ಬೆಕ್ಕನ್ನು ಕಟ್ಟಿದ್ದಾರೆ ಒಬ್ಬರು, ಮನೆಯಲ್ಲಿ ಓಡಾಡ್ತಾ ಇತ್ತು ಪಾಪ, ಅದು ಮತ್ತೆ ಹವಿಸು ಮುಟ್ತದೆ ಅಂತ ಅವ ನೋಡಿಕೊಂಡು ಫೋಟೋ ತಗೊಂಡು ಅದನ್ನು ಕಳಿಸಿ, ನೋಡಿ ಮಾರ್ರೆ ಶ್ರಾದ್ದ ಮಾಡಬೇಕು ಕಟ್ಟಬೇಕು ಬೇಡ ನೀವು ಹೇಳಿ. ಒಳಗಿನ ನಾಲ್ಕು ಮನೆದು ತಂದು ಕಟ್ಟಿ ಅದು ಶ್ರಾದ್ದ ಮಾಡ್ತಾನೆ. ಈಗ ಸಂಬಂಧ ಇಲ್ಲ ಮಾರ ಹೇಳಿದ್ರೆ ಅದು ಆಗುವುದೇ ಇಲ್ಲ. ನಮ್ಮ ಅಜ್ಜ ಹಾಗೆ ಮಾಡ್ತಿದ್ದದ್ದು ಗೊತ್ತಿಲ್ಲ ನಿಮಗೆ, ನೀವೊಂದು ಪುರೋಹಿತರೇ ಅಲ್ಲ ಮತ್ತೆ ನೋಡ್ಲಿಕ್ಕೆ ಹೋದ್ರೆ. ಆದರೆ ಇದು ಆಗಿದೆ ಏನು ಗೊತ್ತುಂಟು, ಬೆಪ್ಪ ಸಂಪ್ರದಾಯದಲ್ಲಿ ಬರ್ಲಿಕ್ಕೆ ಹೋಗಿ, ನಾನು ಅದನ್ನು ಒಪ್ಪು ಸಂಪ್ರದಾಯ ಹೇಳುವುದಿಲ್ಲ ಅದಕ್ಕೆ ಅಂತ ಬರ್ಲಿಕ್ಕೆ ಹೋಗಿ ನಾವು ಸಿಕ್ಕಿ ಬಿದ್ದಿದ್ದೇವೆ. ಅದಕ್ಕೆ ನಾನು ಈ ಗೆರೆಗಳನ್ನು ಈಗ ಹುಡುಕಿ ಆಗುದು ಮಾಡಬೇಕು ಅಂತ ಹೇಳಿದ್ದಂತ ಅಂದು ಆಗ್ತಾ ಇದ್ದೇನೆ. ಅದನ್ನು ಕೆಲವೊಮ್ಮೆ ಮೈದೋಷನೇ ಕೇಳ್ತಾನೆ, ಕೆಲವೊಮ್ಮೆ ಅದು ಪೂಜೆ ಮಾಡಬೇಕಂತ ಎಲ್ಲಿ ಹೇಳಿದ್ದಾರೆ ಮಾರಾಯ ಪ್ರಪೂಜ್ಯಾಹತಾಹ ನೋಡಿ, ಆ ಮೂರ್ತಿಗಳನ್ನು ಪೂಜೆ ಮಾಡಲಿಕ್ಕೆ ಉಂಟು. ಇದು ಹೊಚ್ಚ ಹೊಸದು. ಇವತ್ತಿನವರೆಗೆ ನೀವು ಎಲ್ಲಿಯೂ ಶಿವರಾತ್ರಿ ಆಗಲಿ, ಶಿವಪೂಜೆ ಆಗಲಿ, ಶೈವರಾಗಲಿ, ಶಿವಚಿಂತಕರಾಗಲಿ ಅವರಲ್ಲಿ ಇದನ್ನು ಉಂಟು ಅಂತ ಹೇಳಲಿಕ್ಕೆ ಹೋಗಬೇಡಿ, ಕಾಣುವುದಿಲ್ಲ. ಇನ್ನು ನಾನು ಕೊಟ್ಟ ನಂತರ ಎಲ್ಲ ಅಡಿಯಿಂದ ತೆಗೆದು ಕಾಗದಲ್ಲಿ ಇಲ್ಲಿ ಉಂಟು, ಕೇರಳದಲ್ಲಿ ಬಂದಿದೆ, ಬಪ್ಪನಾಡಲ್ಲಿ ಸಿಕ್ಕಿದೆಲ್ಲ ಹೇಳಿ ಶುರು ಮಾಡ್ತಾರೆ. ತುಂಬಾ ತುಂಬಾ ನೂರಕ್ಕೆ ನೂರು ಸುಳ್ಳಿರ್ತದೆ. ಹೇಳಿದ ನಂತರ ಎಲ್ಲರೂ ದೊಡ್ಡವರಾಗ್ತಾರೆ. ಮೊತ್ತ ಮೊದಲು ಬೆ- ಬೆ- ಬಿಸಾಡ್ತಾರಲ್ಲ, ಅದನ್ನು ನೋಡಬೇಕು ಮೊದಲು, ಅದನ್ನು ನೆಕ್ಕಿದ್ದ ಹೆಕ್ಕಿದ್ದ ಅಂತ. ಅಷ್ಟೌ ಮೂರ್ತಯ ಶಿವಸ್ಯ ಏತಾಹ, ಶಿವನ ಎಂಟೂ ಮೂರ್ತಿಗಳು ಪೂರ್ವಾದಿ ಕ್ರಮಯೋಗದ ಅಗ್ಯ ಆಗ್ನೇಯ ಅಂತಹ, ಪೂರ್ವದಿಂದ ಹಿಡಿದು ಆಗ್ನೇಯದವರೆಗೆ, that means anti clockwise, ಪೂರ್ವದಿಂದ ಈಶಾನ್ಯಕ್ಕೆ, ಉತ್ತರಕ್ಕೆ, ವಾಯುವ್ಯಕ್ಕೆ, ಪಶ್ಚಿಮಕ್ಕೆ, ಮತ್ತೆ ನೈಋತ್ಯಕ್ಕೆ, ದಕ್ಷಿಣಕ್ಕೆ, ಮತ್ತೆ ಆಗ್ನೇಯ, ಆಂಟಿ ಕ್ಲಾಕ್ ವೈಸಲ್ಲಿ ಹೇಳಿದ್ದಾರೆ. ಇದೆಲ್ಲ ಗಮನಿಸಬೇಕಾದ ಕಥೆಗಳು. ಪ್ರಪೂಜ್ಯಾಹ ತಾಹ, ಅವುಗಳನ್ನು ಪೂಜೆ ಮಾಡಬೇಕು. ಮತ್ತೆ ಮಧ್ಯದಲ್ಲಿ ಯಾರನ್ನು? ಮಧ್ಯದಲ್ಲಿ ವೇದ್ಯಾಂ ಲಿಂಗೆ ಶಿವ ವೇದ್ಯ, ಮಧ್ಯದಲ್ಲಿ ಲಿಂಗ ಇಟ್ಟು ಶಿವನನ್ನು ಪೂಜೆ ಮಾಡಲಿಕ್ಕೆ ನೋಡಿ, ಲಿಂಗ ಮಧ್ಯದಲ್ಲಿಟ್ಟು ಎಂಟು ಜನರನ್ನಿಟ್ಟು ಪೂಜೆ ಮಾಡಿದ್ ನೋಡಿದ್ದೀರಾ? ಹೇಳಿದ್ದಾರಾ? ಸಿಕ್ಕಿಬಿದ್ದಿದೆಯಾ? ಇದು ರಾಮನಾಥಾಚಾರ್ಯ ಭವಿಷ್ಯ ಪುರಾಣದಲ್ಲಿ ಕೊಟ್ಟ ಗೆರೆ ನಾನು ತಂದು ಕೊಟ್ಟಿದ್ದೇನೆ. ನಾಳೆಗೆ ನಾವು ಗಮ್ಮತ್ತಿನಲ್ಲಿ ಅಲ್ಲಾದ್ರೆ ಇವತ್ತು ಅಡ್ವಾನ್ಸ್ ಅಲ್ಲಿ, ಯಾಕೆಂದ್ರೆ ಚಿಂತನೆ ಮಾಡುವಾಗಲೇ ಪೂಜೆ ಮಾಡಿದಾಗೆ, ಮಾನಸ ಪೂಜೆ ಮಾಡಿದಾಗ ಮಧ್ಯದಲ್ಲಿ ಯಾರು? ಲಿಂಗ, ಭಗವಂತನ ವಿಶೇಷವಾದ ಪ್ರತೀಕ. ಲೀನಂ ಗಮಯತಿ, ಒಳಗೆ ಕೂತ ಭಗವಂತನನ್ನು ಎಚ್ಚರಿಸುತ್ತಿರುವ ರಾಮ ರಾಮೇತಿ ರಾಮೇತಿ ಎಂದು ಹೇಳಿಕೊಂಡಿರತಕ್ಕ ಶಿವಪ್ಪ ಕೂತಿದ್ದಾನೆ. ಸುತ್ತಲವನೆಂಟು ಮೂರ್ತಿಗಳು ಕೂತಿವೆ, ನಡುವೆ ನಾರಾಯಣ ಕೂತ ವಿಶ್ವಾದಿಗಳು ಕೂತಾಗಿ. ನೆಕ್ಸ್ಟ್.